ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಅಯೋಧ್ಯಾಕಾಂಡದಲ್ಲಿ ಕೌಸಲ್ಯೆಯು ದಶರಥನೊಡನೆ ರಾಮನ ಗುಣಗಳನ್ನು ಹೇಳಿ ದುಃಖಿಸಿದುದು ಎಂಬ ನಲವತ್ತ ಮೂರನೆಯ ಸರ್ಗಕ್ಕೆ ಸ್ವಾಗತ. ಆಮೇಲೆ ಕೌಸಲ್ಯೆಯು ಪುತ್ರಶೋಕದಿಂದ ಪೀಡಿತಳಾಗಿ ಹಾಸಿಗೆಯಲ್ಲಿ ದುಃಖದಿಂದ ಮಲಗಿರುವ ದಶರಥನನ್ನು ನೋಡಿ, ಆರ್ಯನೇ, ಕೈಕೇಯಿಯು ಪುರುಷಶ್ರೇಷ್ಠನಾದ ರಾಮನಿಗೆ ತನ್ನ ಕುಟಿಲ ಸ್ವಭಾವವೆಂಬ ವಿಷವನ್ನು ಪ್ರಯೋಗಿಸಿಬಿಟ್ಟಳು. ಪೊರೆಯನ್ನು ಸುಲಿದ ಹಾವಿನಂತೆ ಇನ್ನು ಅವಳು ಸುಖವಾಗಿ ವಿಹರಿಸಬಹುದು. ಒಳಗೆ ವಿಷವನ್ನು ತುಂಬಿಕೊಂಡಿದ್ದರೂ ಮೇಲೆ ಮಾತ್ರ ಮನೋಹಾರಕ ಮನೋಹರ ಆಕಾರವುಳ್ಳ ಆಕೆಯು ರಾಮನನ್ನು ಕಾಡುಪಾಲು ಮಾಡಿ ತನ್ನ ಕೋರಿಕೆಯನ್ನು ಕೈಗೂಡಿಸಿಕೊಂಡು ಬಿಟ್ಟಳು. ಮನೆಯೊಳಗೆ ಸೇರಿಕೊಂಡಿರುವ ಕೆಟ್ಟ ಹಾವಿನಂತೆ ನಮಗೂ ಇನ್ನು ಮೇಲೆ ಯಾವ ಅಪಾಯವನ್ನು ತರುವಳೋ ಎಂದು ಭಯಪಡಬೇಕಾಗಿದೆ. ಭರತನಿಗೆ ಅವಶ್ಯವಾಗಿ ರಾಜ್ಯವನ್ನು ಕೊಡಿಸಬೇಕೆಂದು ಆಕೆಗೆ ಉದ್ದೇಶವಿದ್ದರು ನನ್ನ ಮಗನಾದ ರಾಮನನ್ನು ಕಾಡಿಗೆ ಕಳುಹಿಸುವುದು ಏಕೋ ಕಾಣೆನು. ಒಂದು ವೇಳೆ ರಾಮನನ್ನು ಅರಮನೆಗೆ ಸೇರಿಸದೆ ಆತನಿಗೆ ಅನ್ನವನ್ನೂ ಹಾಕದೆ ಈ ಪಟ್ಟಣದಲ್ಲಿ ಮನೆ ಮನೆಗೆ ಹೋಗಿ ಭಿಕ್ಷೆ ಎತ್ತಿ ಜೀವಿಸಬೇಕೆಂದು ಹೇಳಿದ್ದರೂ ಉತ್ತಮವಾಗಿತ್ತು. ಅಥವಾ ಭರತನಿಗೆ ದಾಸ್ಯವನ್ನು ಮಾಡುತ್ತಿರಬೇಕೆಂದು ಹೇಳಿದ್ದರೂ ಮೇಲಾಗಿತ್ತು. ಅದೆಲ್ಲವನ್ನು ಬಿಟ್ಟು ಆತನನ್ನು ಕಾಡಿಗೆ ಕಳುಹಿಸಬೇಕೆಂದೇ ಹಠ ಹಿಡಿದಳಲ್ಲವೇ? ಈ ಪಿತ್ಪುತ್ರ ವಿರಹವನ್ನು ಅನುಭವಿಸುವುದಕ್ಕಿಂತಲೂ ರಾಮನು ಇಲ್ಲಿ ಭಿಕ್ಷೆ ಎತ್ತಿ ಜೀವಿಸುತ್ತಿದ್ದರೆ ಆಗಾಗ ಆತನನ್ನು ಕಣ್ಣಿನಿಂದಲಾದರೂ ನೋಡಬಹುದಾಗಿತ್ತು. ಆಹಿತಾಗ್ನಿಯಾದವನು ಪ್ರತಿ ದಿವಸವೂ ದೇವತೆಗಳಿಗೆ ಕೊಡಬೇಕಾದ ಹವಿರ್ಭಾಗವನ್ನು ತಪ್ಪಿಸಿ ಅದನ್ನು ರಾಕ್ಷಸರಿಗೆ ಕೊಡುವಂತೆ ರಾಮನಿಗೆ ಸೇರಬೇಕಾದ ರಾಜ್ಯವನ್ನು ನೀನು ಕೈಕೇಯಿಗೆ ಕೊಟ್ಟುಬಿಟ್ಟೆ. ಆನೆಯಂತೆ ಗಂಭೀರವಾದ ನಡೆಯುಳ್ಳವನಾಗಿ, ಮಹಾವೀರನಾಗಿ, ಆಜಾನುಬಾಹುವಾಗಿ ಧನುರ್ಧಾರಿಗಳಲ್ಲಿ ಮೇಲೆನಿಸಿಕೊಂಡ ಆ ರಾಮನು ಕೂಡ ತನ್ನ ಹೆಂಡತಿಯನ್ನು ತಮ್ಮನನ್ನು ಸಂಗಡ ಕರೆದುಕೊಂಡು ಕಾಡುಪಾಲಾಗಿ ಹೊರಟು ಹೋದನು. ಈ ಕೈಕೇಯಿಯ ಮಾತಿಗೆ ಮರುಳಾಗಿ ನೀನು ಹಿಂದು ಮುಂದನ್ನು ತಿಳಿಯದೆ ಕಾಡೆಂಬುದನ್ನೇ ಕಂಡರಿಯದ ಆ ಸೀತೆಯನ್ನು ರಾಮ ಲಕ್ಷ್ಮಣರನ್ನು ಹೀಗೆ ಭಯಂಕರವಾದ ದುಃಖಕ್ಕೆ ಗುರಿ ಮಾಡಿದೆಯಲ್ಲವೇ? ಇನ್ನು ಅವರ ಗತಿಯೇನು? ಅವರೆಲ್ಲರೂ ಬಹಳ ಎಳೆಯ ಪ್ರಾಯದವರು. ಸಮಸ್ತ ಭೋಗ ಫಲಗಳನ್ನು ಸ್ವೇಚ್ಛೆಯಾಗಿ ಅನುಭವಿಸತಕ್ಕ ಈ ಕಾಲದಲ್ಲಿ ಗೆಡ್ಡೆ ಗೆಣಸುಗಳನ್ನು ಹಣ್ಣುಗಳನ್ನು ತಿಂದು ಕಾರ್ಪಣ್ಯದಿಂದ ಜೀವಿಸಬೇಕೆಂದರೆ ಅವರಿಂದ ಹೇಗೆ ತಾನೇ ಸಾಧ್ಯವು?
ರಾಮನು ಸೀತಾ ಲಕ್ಷ್ಮಣರೊಡಗೂಡಿ ಹಿಂತಿರುಗಿ ಇಲ್ಲಿಗೆ ಬಂದ ಮೇಲೆ ನನ್ನ ದುಃಖವೆಲ್ಲವೂ ನೀಗಿ ಅವರನ್ನು ಕಣ್ಣಾರೆ ನೋಡಿ ಆನಂದಿಸತಕ್ಕ ಒಳ್ಳೆಯ ಕಾಲವು ಈಗಲೇ ನನಗೆ ಲಭಿಸಬಾರದೆ. ಮಲಗಿದ್ದು ಎದ್ದು ಬಂದವರಂತೆ ಆ ವೀರರಿಬ್ಬರು ಕಾಡಿನಿಂದ ಸುಖವಾಗಿ ಹಿಂತಿರುಗಿ ಅಯೋಧ್ಯೆಯ ಸಮೀಪಕ್ಕೆ ಬಂದುದನ್ನು ಕೇಳಿ ಈ ಪುರಜನರೆಲ್ಲರೂ ಸಂತೋಷದಿಂದ ಮಂಗಳ ಧ್ವಜಗಳನ್ನು ಕಟ್ಟಿ ಈ ಪಟ್ಟಣವನ್ನು ಅಲಂಕರಿಸುವ ಕಾಲವು ಇನ್ನು ಎಂದಿಗೆ ಬರುವುದು? ಕಾಡಿನಿಂದ ಹಿಂತಿರುಗಿ ಬಂದ ರಾಮಲಕ್ಷ್ಮಣರನ್ನು ನೋಡಿ ಈ ಪುರಜನರೆಲ್ಲರೂ ಪರ್ವಕಾಲದಲ್ಲಿ ಸಮುದ್ರವು ಹೇಗೋ ಹಾಗೆ ಸಂತೋಷದಿಂದ ಉಬ್ಬುವ ಕಾಲವು ಯಾವಾಗ ಪ್ರಾಪ್ತವಾಗುವುದು? ಮಹಾಬಾಹುವಾದ ಆ ವೀರನು ಹಸುವಿನೊಡಗೂಡಿದ ವೃಷಭನಂತೆ ರಥದಲ್ಲಿ ಸೀತೆಯನ್ನು ಮುಂದಿಟ್ಟುಕೊಂಡು ಈ ಪಟ್ಟಣವನ್ನು ಯಾವಾಗ ಪ್ರವೇಶಿಸುವನು? ವೀರನಾದ ನನ್ನ ಕುಮಾರನು ಪುರಪ್ರವೇಶವನ್ನು ಮಾಡುವಾಗ ರಾಜಬೀದಿಯಲ್ಲಿ ಸಾವಿರಾರು ಜನರು ಗುಂಪು ಕೂಡಿ ಬಂದು ಅವನ ಮೇಲೆ ಮಂಗಳಾರ್ಥವಾಗಿ ಅರಳುಗಳನ್ನು ಯಾವಾಗ ಚೆಲ್ಲುವರು? ಉತ್ತಮವಾದ ಕರ್ಣಕುಂಡಲಗಳನ್ನಿಟ್ಟು ಮೇಲಾದ ಕತ್ತಿಯನ್ನು ಬಿಲ್ಲನ್ನು ಧರಿಸಿ ಶಿಖರಗಳಿಂದ ಕೂಡಿದ ಎರಡು ಬೆಟ್ಟಗಳಂತೆ ಮಹಾವೀರನಾದ ರಾಮ ಲಕ್ಷ್ಮಣರು ಯಾವಾಗ ಪುರಪ್ರವೇಶ ಮಾಡುವುದನ್ನು ನಾನು ನೋಡುವೆನು. ಆ ರಾಮ ಲಕ್ಷ್ಮಣರು ಪುರಪ್ರವೇಶ ಮಾಡುವಾಗ ಮಂಗಳಾರ್ಥವಾಗಿ ಕನ್ಯಕೆಯರು ತಮಗೆ ತಂದು ಕೊಡತಕ್ಕ ಪುಷ್ಪಮಾಲಿಕೆಗಳನ್ನು, ಬ್ರಾಹ್ಮಣರು ತಂದು ಕೊಡತಕ್ಕ ಫಲಗಳನ್ನು ಪ್ರೀತಿಯಿಂದ ಸ್ವೀಕರಿಸಿ ಯಾವಾಗ ಸಂತೋಷದಿಂದ ಪುರಪ್ರದಕ್ಷಿಣೆಯನ್ನು ಮಾಡುವನು. ರಾಮನ ವಯಸ್ಸನ್ನು ನೋಡಿದರೆ ದೇವತೆಗಳಂತೆ ಕಾಣುತ್ತಿರುವನಾದರೂ ಜ್ಞಾನದಲ್ಲಿ ವೃದ್ಧನಾಗಿರುವನು. ಧರ್ಮಜ್ಞನಾದ ಆತನು ತನ್ನ ಬಾಲ್ಯಾವಸ್ಥೆಯನ್ನು ಈಗ ಕಳೆದು ಬಿಟ್ಟಿದ್ದರು ಮೂರು ವರ್ಷದ ಮಗುವಿನಂತೆ ನನ್ನ ತೊಡೆಯ ಮೇಲೆ ಬಂದು ಕುಳಿತು ನನ್ನಿಂದ ಯಾವಾಗ ಲಾಲಿಸಲ್ಪಡುವನು? ಎಲೈ ವೀರನೇ, ಇನ್ನು ನಾವು ಎಷ್ಟು ಪ್ರಲಾಪಿಸಿದರೇನು? ನಾನು ಪೂರ್ವಜನ್ಮದಲ್ಲಿ ಮಹಾಪಾಪ ಬುದ್ಧಿಯುಳ್ಳವಳಾಗಿ ಎಳೆ ಮಕ್ಕಳು ಹಾಲನ್ನು ಕುಡಿಯುವುದಕ್ಕೆ ಆತುರ ಪಡುತ್ತಿರುವಾಗ ತಾಯಿಯ ಸ್ತನಗಳನ್ನು ಕೊಯ್ದು ಹಾಕಿರಬಹುದು. ಇದರಲ್ಲಿ ಸ್ವಲ್ಪವೂ ಸಂದೇಹವಿರದು. ಎಲೈ ಪುರುಷ ಶ್ರೇಷ್ಠನೇ, ಒಂದು ಸಿಂಹವು ಆಗಲೇ ಕರು ಹಾಕಿದ ಹಸುವನ್ನು ಕಂಡು ಅದರ ಕರುವನ್ನೆತ್ತಿಕೊಂಡು ಹೋಗುವಂತೆ ಮಹಾಪಾಪಿನಿಯಾದ ಕೈಕೇಯಿಯು ನನ್ನನ್ನು ಪುತ್ರಹೀನೆಯನ್ನಾಗಿ ಮಾಡಿದಳು. ನಾನು ಬಹುಕಾಲದವರೆಗೆ ಮಕ್ಕಳಿಲ್ಲದೆ ಕೊನೆಗೆ ಈ ಒಬ್ಬ ಮಗನನ್ನು ಪಡೆದೆನು. ಆತನಾದರೂ ಲೋಕದಲ್ಲಿರುವ ಸಮಸ್ತ ಕಲ್ಯಾಣ ಗುಣಗಳಿಂದಲೂ ಕೂಡಿದವನಾಗಿ ಬಾಲ್ಯದಲ್ಲಿಯೇ ಸಮಸ್ತ ಶಾಸ್ತ್ರಗಳನ್ನು ಓದಿದವನಾದನು. ಅಂತಹ ಪುತ್ರರತ್ನವನ್ನು ಬಿಟ್ಟು ನಾನು ಹೇಗೆ ಜೀವಿಸಿರಲಿ?
ಮಹಾಬಲಾಢ್ಯನಾದ ಆ ನನ್ನ ಪ್ರಿಯ ಪುತ್ರನನ್ನು ನಾನು ನೋಡದಿದ್ದರೆ ಎಂದಿಗೂ ಬದುಕಿರಲಾರೆನು. ದೈವವೂ ನನ್ನನ್ನು ಬದುಕಿಸಲಾರದು. ಬೇಸಗೆಯಲ್ಲಿ ಅತಿ ಕ್ರೂರವಾದ ಕಿರಣಗಳನ್ನು ಪ್ರಸರಿಸಿ ಈ ಭೂಮಿಯನ್ನು ಸುಡುತ್ತಿರುವ ಸೂರ್ಯನಂತೆ ಪುತ್ರ ವಿರಹದಿಂದ ಉಂಟಾದ ಈ ಶೋಕಾಗ್ನಿಯು ನನ್ನ ದೇಹವನ್ನು ಬಲವಾಗಿ ಸುಡುತ್ತಿರುವುದು ಎಂದಳು. ಇಲ್ಲಿಗೆ ನಲವತ್ತ ಮೂರನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.